ಅಂದ್ರು, ಅಲ್ರಿ, ಬರೇ ಒಂದು ಸುತ್ತಿಗೆ ತಗೊಂಡು ಒಂದ್ ಏಟ್ ಹೊಡೆದಿದ್ದಕ್ಕೆ ಒಂದ್ 10 ಲಕ್ಷ ಕೇಳ್ತಿರಲ್ಲ, ಏನು ಅಂದ್ರು ಅವ್ರು. ಅವಾಗ ಅವ್ರು ಅಂದ್ರು, ಅಲ್ಲಪ್ಪ, ಈ ಹಡಗಿನೊಳಗ ಸಾಕಷ್ಟು ಜನ ಇಂಜಿನಿಯರ್ಗಳಿದ್ರಿ, ಸಾವಿರಾರು ಕೋಟಿ ರೂಪಾಯಿ. ಶಿವಸಾಂಬ ಜಯ ನಮಃ.
ಶಿವ ಹರ ಮಹಾದೇವ.
ಜಗದ್ಗುರು ಪಂಚಾಚಾರ್ಯ ಮಹಾರಾಜ
ಕಿ ಜೈ.
ಶಾಂತಲಿಂಗ ಶಿವಾಚಾರ್ಯ ಮಹಾರಾಜ ಕಿ ಶರಣಬಸವೇಶ್ವರ ಮಹಾರಾಜ ವೀರೇಶ್ವರ ಮಹಾರಾಜ
ಜೈ. ಕಿ ಜೈ. ಕಿ ಜೈ.
ಅಲ್ಲಿಂದ ಇಲ್ಲಿಗ್ಯಾಕೆ ಬರಬೇಕಾಗಿತ್ತಪ್ಪ, ಅಲ್ಲೇ ನೀವು ನಿಮ್ಮ ಇಂಜನ್ ರಿಪೇರಿ ಮಾಡ್ಕೋಬೇಕಾಗಿತ್ತಲ್ಲ ಅಂದ್ರು ಅವ್ರು. ಅವಾಗ ಒಬ್ಬ ವ್ಯಕ್ತಿ ಅಂತಾನ, ಇಲ್ರಿ ನೋಡಿ ಹೆಚ್ಚು ಕಡಿಮೆ ತಗೋರಿ, 10 ಲಕ್ಷ ಅಂದ್ರೆ ಬರೇ ಒಂದು ಏಟು ಸುತ್ತಿಗೆ ತಗೊಂಡು ಹೊಡೆದಿದ್ದಕ್ಕ 10 ಲಕ್ಷ ರೂಪಾಯಿ ಬಹಳ ಆಗ್ತದ. ಅವಾಗ ಇಂಜಿನಿಯರ್ ಅಂತಾರೆ, ನೋಡ್ರಪ್ಪ, ಸಾವಿರಾರು ಕೋಟಿ ಬೆಲೆ ಬಾಳೋ ಹಡಗು ಮುಣುಗುತ್ತಿತ್ತು, ಸಾವಿರಾರು ಮಂದಿ ಪ್ರಾಣ ಕಳ್ಕೊತಿದ್ರಿ, ಇದ್ರ ಮುಂದೆ ನಿಮ್ಮ 10 ಲಕ್ಷ ಏನು ಬಹಳ ದೊಡ್ಡದಲ್ಲ ಅಂತ. ಅವಾಗ ಒಬ್ಬ ವ್ಯಕ್ತಿ ಕೇಳ್ತಾನ ಯಾವ ಇಂಜಿನಿಯರ್ಗೆ, ಏನ್ ಕೇಳ್ತಾನಂದ್ರ, ಅಲ್ರಿ ನೀವು ಬರೇ ಒಂದು ಸುತ್ತಿಗೆ ತಗೊಂಡು ಹೊಡೆದಿದ್ದಕ್ಕೆ 10 ಲಕ್ಷ ಕೇಳ್ತಿರಲ್ಲ, ಎದಕ್ಕೆ ಎಷ್ಟು ಕಿಮ್ಮತ್ತು ಮಾಡಿದ್ರಿ ಅಂತ. ಅವಾಗ ಇಂಜಿನಿಯರ್ ಹೇಳ್ತಾರ, ನಾನೇನು ಸುತ್ತಿಗೆ ತಗೊಂಡು ಒಂದ್ ಏಟ ನಟ್ಟಿಗೆ ಹೊಡೆದ್ನಲ್ಲ, ಅದಕ್ಕೆ ಬರೀ 10 ರೂಪಾಯಿ ಅಂತಾರ ಅವ್ರು. ಎಷ್ಟ್ರಿ? ಬರೇ 10 ರೂಪಾಯಿ. ಎಲ್ಲಿ ಹೊಡಿಬೇಕಂತ ಏನು ತಲೆಯಾಗಿನ ಬುದ್ಧಿ ಹೇಳಿದಲ್ಲ, ಆ ಭಗವಂತ ಕೃಪಾ ಮಾಡಿ ಕಳಿಸಿದ ಸದ್ಗುರುನಾಥ ಜಡೇಶಾಂತಲಿಂಗ ಶಿವಾಚಾರ್ಯರೇನ ಆ ಬುದ್ಧಿ ಹಾಕಿ ಕಳಿಸ್ಯಾರಲ್ಲ, ಆ ಬುದ್ಧಿಗೆ ಎಷ್ಟು ಬೆಲೆ ಅಂದ್ರೆ 9,99,990 ರೂಪಾಯಿ ಅಂತಕ್ಕಂಥ ಮಾತು ಹೇಳ್ತಾನೆ. ಅವಾಗ ಪುಣ್ಯಾತ್ಮರೇ, ಇವ್ರು ಹೇಳೋ ಮಾತು ಸತ್ಯದ ಅಂತ ತಿಳ್ಕೊಂಡು 10 ಲಕ್ಷ ರೂಪಾಯಿ ಕೊಟ್ಟು ಹೋಗ್ತಾರೆ. ಯಾಕೆ ಈ ಸಂದರ್ಭದೊಳಗೆ ಈ ಮಾತು ಹೇಳಬೇಕಾಗ್ಯದ ಅಂದ್ರೆ, ಪುಣ್ಯಾತ್ಮರೇ, ನಮ್ಮ ಜೀವನಾನು ಕೂಡ ಒಂದು ಹಡಗದ. ಆ ಹಡಗಿನೊಳಗ ಏನದಾವ ಅಂದ್ರ ಪಂಚ ವಿಷಯಗಳದಾವ, ಪಂಚ ತನ್ಮಾತ್ರೆಗಳದಾವ, ಶಬ್ದ, ರೂಪ, ರಸ, ಸ್ಪರ್ಶ, ಗಂಧ ಅಂತಕ್ಕಂಥದ್ದು. ಪಂಚ ಕರ್ಮೇಂದ್ರಿಯಗಳದಾವ, ಪಂಚ ಜ್ಞಾನೇಂದ್ರಿಯಗಳದಾವ. ಅವೆಲ್ಲ ಏನ್ ಮಾಡ್ಲಕತ್ತಾವ ಅಂದ್ರೆ ಮಾಡಬಾರದ ಕೃತ್ಯವನ್ನ ಮಾಡ್ಲಕತ್ತಾವ, ಕೇಳಬಾರದನ್ನ ಕೇಳಕತ್ತಾವ, ನೋಡಬಾರದನ್ನ ನೋಡ್ಲಕತ್ತಾವ. ಇವೆಲ್ಲವನ್ನ ಮಾಡಿ ಮನುಷ್ಯನನ್ನ ಜರ್ಜರಿತನಾಗಿ, ಮನುಷ್ಯನನ್ನ ದುಃಖಿತನನ್ನಾಗಿ ಮಾಡ್ಲಕತ್ತಾವ. ಹೆಂಗ ಆ ಹಡಗ ಮುಣುಗ್ತಿತ್ತು, ಹಂಗ ಸಂಸಾರ ಅಂತಕ್ಕಂಥ ಒಂದು ಹಡಗ ಸುಗಮವಾಗಿ ಸಾಗಬೇಕಾಗಿತ್ತು ಅಂದ್ರೆ ಅದಕ್ಕೆ ನುರಿತವಾಗಿರ್ತಕ್ಕಂಥ ತಜ್ಞರು ಯಾರಂದ್ರೆ ಅವರೇ ಜಡಿಶಾಂತಲಿಂಗ ಶಿವಾಚಾರ್ಯರು.
ಅವರ ಅಮೃತ ಹಸ್ತ ಅಂತಕ್ಕಂಥ ಒಂದು ಏಟನ್ನ ನಮಗೆ ಕೊಟ್ರು ಅಂದ್ರೆ, ಅವರ ಲಿಂಗ ಸ್ಪರ್ಶದಿಂದ, ಅವರ ಯಾವ ಅನುಭವದ ಸ್ಪರ್ಶದಿಂದ, ಅವರ ಯಾವ ಜ್ಞಾನದ ಸ್ಪರ್ಶದಿಂದ ಈ ಮಲಿನವಾಗಿರ್ತಕ್ಕಂಥ ಮನಸ್ಸಿಗೆ ಒಮ್ಮೆ ಸದ್ಬೋಧನೆಯನ್ನ ಕೊಟ್ರೆ ಆ ಮನಸ್ಸ ತನ್ನಿಂದ ತಾನೇ ಏನಾಗ್ತದಂದ್ರ ಮುಕ್ತಿಯ ಪಥದಡೆಗೆ, ಧರ್ಮದ ಪಥದಡೆಗೆ ಸಾಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಸಮಯ ಈಗಾಗಲೇ ಬಹಳಷ್ಟಾಗ್ಯದ ಪುಣ್ಯಾತ್ಮರೇ. ಯಾಕಂದ್ರೆ ಇನ್ನೂ ಪಲ್ಲಕ್ಕಿ ಉತ್ಸವ ಊರೊಳಗೆ ಹೋಗಿ ವೀರಗಾಶಿಯವರು ಬರ್ತಾರೆ, ಬಾಜಾ ಭಜಂತ್ರಿ ಅವರು ಬರ್ತಾರೆ. ಜೊತೆಗೆ ಏನಂದ್ರೆ ಎಲ್ಲ ಕಾರ್ಯವು ಮುತ್ತೈದೆಯರ ತಾಯಂದಿರ ಒಂದು ಸಹಾಯ ಸಹಕಾರದೊಂದಿಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ತಮ್ಮ ಮಲಘಾಣ ಗ್ರಾಮದೊಳಗೆ ನಡೀತಾ ಇದೆ. ಇಲ್ಲಿ ಯಾವ ಲೋಕ ಅವತಾರಕ್ಕಾಗಿ, ಲೋಕದ ಉದ್ಧಾರಕ್ಕಾಗಿ ಅವತಾರವನ್ನ ತೊಟ್ಟುಕೊಂಡು ಬಂದಿರತಕ್ಕಂಥ ನಾಲತ್ವಾಡದ ವೀರೇಶ ಶರಣರು ಏನು ಮಾಡಿದ್ರು ಅಂದ್ರೆ, ಯಾವತ್ತೂ ಯಾರನ್ನ ನಿಂದ ಆಡ್ಲಿಲ್ಲ, ಯಾರಿಗೂ ಕೂಡ ಬಿರ್ನುಡಿಗಳನ್ನ ಆಡ್ಲಿಲ್ಲ. ಯಾರಾದ್ರೂ ಬಂದ್ರು ಬರ್ರಪ್ಪ, ಕುಂದರ್ಯಪ್ಪ, ಒಂದಿಷ್ಟು ಪ್ರಸಾದ ತಗೋರಪ್ಪ, ಆಮೇಲೆ ನೀವು ಬಹಳ ಚೆನ್ನಾಗಿರಪ್ಪ, ಸದ್ಗುರು ನಾಥನ ಕೃಪಾ ನಿಮಗಾಗ್ಲಪ್ಪ. ಎಂತ ಮಾತಿದ್ದು, ಎಂತ ನಡೆ ಇತ್ತು ವೀರೇಶ ಶರಣರಲ್ಲಿ ಅಂದ್ರೆ ತಮಗೆಲ್ಲ ಗೊತ್ತದೆ. ಒಂದು ಸಾರಿ ಬೇಡದ ಭಿಕ್ಷಕ್ಕಾಗಿ ಹೋದಾಗ ಒಬ್ಬ ಸೌಕಾರ ಸಾಕಿದಂತ ಚಿಗುರಿ ಬಂದು ಅವ್ರ ಮೈ ಚರ್ಮವೆಲ್ಲ ತಿಕ್ಕಿ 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 ಮೈಯಿಂದ ಧಾರಾಕಾರ ರಕ್ತ ಸುರಿತದೆ. ಅವಾಗ್ಲೂ ಕೂಡ ಅತ್ಯಂತ ತಾಳ್ಮೆಯುಳ್ಳ ವೀರೇಶ ಶರಣರು ಅಂತಾರೆ, ಆ ಚಿಗುರಿಯನ್ನ ಬೆದರಿಸುವುದಾಗ್ಲಿ, ಚಿಗುರಿಗೆ ಏನಾದರೂ ಒಂದು ಅನ್ನೋದಾಗ್ಲಿ, ಆ ಕಾರ್ಯ ಶರಣರಿಂದ ನಡೆಯೋದಿಲ್ಲ. ಯಾಕಂದ್ರೆ ಅಷ್ಟೊಂದು ತಾಳ್ಮೆ, ಅಷ್ಟೊಂದು ಮಹಾತ್ಮ ದೊಡ್ಡದಾಗಿರ್ತಕ್ಕಂಥ ಗುಣ ಯಾರಲ್ಲಿತ್ತಂದ್ರೆ ವೀರೇಶ ಶರಣರಲ್ಲಿತ್ತು. ಸಂಸಾರದೊಳಗಿದ್ದೂ ಇಲ್ಲದಂಗ ಜೀವನವನ್ನ ಮಾಡಿ ನಮ್ಮ ನಿಮ್ಮೆಲ್ಲರಿಗೆ ಮಾರ್ಗದರ್ಶಕರಾಗಿರ್ತಕ್ಕಂಥವ್ರು ಯಾರಂದ್ರೆ ಅದು ನಾಲತ್ವಾಡದ ವೀರೇಶ ಶರಣರು. ಯಾವ ಗುರುಗಳ ಒಂದೇ ಒಂದು ಮಾತಿನಂಗಪ್ಪ, ನೀವು ಸಂಸಾರದೊಳಗೆ ಜನರ ಕಣ್ಣಿಗೆ ಕಾಣುವ ಹಾಗೆ ಗಂಡ ಹೆಂಡತಿ ಆಗಿರ್ಬೇಕು, ಮನಸ್ಸಿಗೆ ಯಾವತ್ತೂ ಗಂಡ ಹೆಂಡತಿ ಆಗಿರಬಾರದು, ಯಾವತ್ತೂ ಗಂಡ ಹೆಂಡತಿ ಆಗಿರಬಾರದು. ಸದಾವಕಾಲ ನಿಮ್ಮ ದಾಸೋಹ ಸೇವೆಯನ್ನ ನಿಲ್ಲಿಸಬಾರದು ಅಂತಕ್ಕಂಥ ಮಾತನ್ನ ಗುರುಗಳು ಹೇಳಿದಾಗ ಅವರ ಜೀವನ ಪರ್ಯಂತ ಅವರ ದಾಸೋಹ ಸೇವೆಯನ್ನ ಮಾಡ್ತಾ ಬರ್ತಾ ಇರ್ತಾರೆ. ನಿಮಗ ಅವರ ಒಂದು ಮಾತು ಹೇಳ್ಬೇಕಂದ್ರ, ದಾಸೋಹದ ಸೇವೆ ಎಷ್ಟೊಂದು ಅದ್ಭುತವಾಗಿತ್ತು, ಎಷ್ಟೊಂದು ಭಯಂಕರವಾಗಿತ್ತು ಅಂದ್ರೆ, ಅವರ ಧರ್ಮ ಪತ್ನಿ ಆಗಿರ್ತಕ್ಕಂಥ ಗುರುದೇವಿ ತಾಯಿಯವರು ಇಹಲೋಕವನ್ನ ತ್ಯಜಿಸಿರ್ತಾರೆ. ಮಗಳಾಗಿರ್ತಕ್ಕಂಥ ರುದ್ರಾಂಬೆ ಬಂದು ಹೇಳುತ್ತಾಳೆ, ಅಪ್ಪೋರೆ, ಅಮ್ಮೋರು ಈ ಲೋಕವನ್ನು ಬಿಟ್ಟು ಹೋಗ್ಯಾರ, ಬಿಟ್ಟು ಹೋಗ್ಯಾರ. ಸುಮ್ಮನೆ ವಿಚಾರ ಮಾಡಬೇಕು, ನಾವು ನೀವೆಲ್ಲ ಆದ್ರೆ ಏನೆಲ್ಲ ಮಾಡ್ತಿದ್ದೀವಿ, ಏನೆಲ್ಲ ಮಾಡ್ತಿದ್ದೀವಿ, ಎಷ್ಟು ಅಳ್ತಿದ್ವಿ, ಎಷ್ಟು ಗೋಗರ್ತಿದ್ವಿ, ಎಷ್ಟು ದುಃಖ ಪಡ್ತಿದ್ದೀವಿ. ಯಾಕಂದ್ರೆ ಅಜ್ಞಾನಿಗಳಿಗೆ ದುಃಖವನ್ನ ಪಡೋದು ಬಿಟ್ರೆ ಮತ್ಯಾವುದು ಗೊತ್ತಿಲ್ಲ, ಮತ್ಯಾವುದು ಗೊತ್ತಿಲ್ಲ. ಯಾವಾಗ ಆ ರುದ್ರಾಂಬೆ ಬಂದು ಹೇಳ್ತಾಳ, ತಾಯಿ ಆಗಿರ್ತಕ್ಕಂಥ ಗುರುದೇವಿ ತಾಯಿಯವರು ಈ ಲೋಕವನ್ನು ಬಿಟ್ಟು ಹೋಗ್ಯಾರ, ಈ ದೇಹವನ್ನು ತ್ಯಜಿಸಾರ ಅಂತಕ್ಕಂಥ ಮಾತು ಹೇಳಿದಾಗ ಶರಣರಂತಾರಮ್ಮ, ಒಂದು ನಾಲ್ಕು ಜನ ಬರ್ತಾರೆ. ಆ ಗುರುದೇವಿ ತಾಯಿಯವರನ್ನು ಏನ್ ಮಾಡ್ತಾರಂದ್ರೆ ಶವ ಸಂಸ್ಕಾರ ಮಾಡ್ತಾರೆ. ನಾನು ಹೋಗಿ ಒಂದಿಷ್ಟು ದಾಸೋಹವನ್ನ ಮಾಡಿಕೊಂಡು ಬರ್ತೀನಿ, ಯಾಕಂದ್ರೆ ಜಂಗಮರ ಪ್ರಸಾದಕ್ಕೆ ಯಾವತ್ತೂ ತೊಂದರೆ ಆಗಬಾರದು, ತೊಂದರೆ ಆಗಬಾರದು. ಮನೆಯೊಳಗ ಆ ಮಹಾತಾಯಿ ರುದ್ರಾಂಬೆ ಸ್ವರ್ಗಸ್ಥರಾದರೂ ಕೂಡ ತಾವು ದಾಸೋಹದಿಂದ ಆ ಜಂಗಮರ ಪ್ರಸಾದಕ್ಕೆ ತೊಂದರೆ ಆಗಬಾರದಂತಕ್ಕಂಥ ಮನೋಭಾವ ಯಾರಾದರಲ್ಲಿದ್ರೆ ಅದು ನಾಲ್ವತ್ವಾಡದ ವೀರೇಶ ಶರಣರಲ್ಲಿ ಅಂತಕ್ಕಂಥದ್ದು ಪುಣ್ಯಾತ್ಮರೇ. ಇಂಥ ಒಂದು ಜೀವನವನ್ನ, ತುಂಬು ಜೀವನವನ್ನ ಸಾಗಿಸಿದಂತ ನಾಲ್ವತ್ವಾಡದ ವೀರೇಶ ಶರಣರು ವೀರಶೈವ ಧರ್ಮ ಪರಂಪರೆಯ ಜೊತೆಗೆ ಯಾವ ಬಸವಣ್ಣನವರ ಶಾಸ್ತ್ರದ ಅಧ್ಯಯನವನ್ನ ಮಾಡಿಕೊಂಡು ಶಾಸ್ತ್ರದ ಚಿಂತನೆಯನ್ನ ಮಾಡುತ್ತಾ ವಚನದ ಸಾರವನ್ನ, ಸಂದೇಶವನ್ನ ಜನರ ಮನಸ್ಸಿಗೆ ತಲುಪುವಂತೆ ಧರ್ಮದ ಪ್ರಚಾರವನ್ನ ಮಾಡಿ ಪ್ರಪಂಚದೊಳಗಿದ್ದು ಪಾರಮಾರ್ಥವನ್ನ ಕಂಡುಕೊಂಡಿರ್ತಕ್ಕಂಥ ಮಹಾನ್ ಸಂತ, ಮಹಾನ್ ಶರಣ ಯಾರಾದ್ರೂ ಇದ್ರೆ ಅದು ನಾಲ್ವತ್ವಾಡದ ವೀರೇಶ ಶರಣರು. ಆವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನು ಬಿಡದು, ಹುಟ್ಟಿದ ಹುಳವೊಮ್ಮೆ ಸಾಯಲಬೇಕು, ಕಟ್ಟಿದ ಮನೆಯೊಮ್ಮೆ ಬೀಳಲಕ್ಕೆ ಬೇಕು ಅಂತ. ಆದರೆ ಅದರಲ್ಲಿ ಕೂಡ ಬಹಳಷ್ಟು ವ್ಯತ್ಯಾಸ ಅದರಿ. ಜೀವನ ಅಂದ್ರೆ ಹೆಂಗಂದ್ರೆ ಐಸ್ ಕ್ರೀಮ್ ಇದ್ದಂಗ. ಹೆಂಗ್ರಿ ಜೀವನ ಅಂದ್ರೆ ಹೆಂಗಿದ್ದಂಗ? ಐಸ್ ಕ್ರೀಮ್ ಇದ್ದಂಗ. ತಿಂದ್ರು ಕರಗ್ತದ, ತಿನ್ಲಿಲ್ಲ ಅಂದ್ರೂ ಕರಗ್ತದ. ಆದ್ರೆ ವ್ಯತ್ಯಾಸವಿಷ್ಟೇ ಬಂಧುಗಳೇ, ತಿಂದ ಕರಗದರೆ ಅದು ಏನಾಗ್ತದಂದ್ರ ಸಾರ್ಥಕತೆ ಬರ್ತದ, ತಿಲ್ಲಾರದೆ ಕರಗದ್ರೆ ಅದು ಏನಾಗ್ತದಂದ್ರ ನಿರರ್ಥಕತೆ ಬರ್ತದ. ನಾವು ಹುಟ್ಟಿದ ಬಳಕ ನಾವು ಜ್ಞಾನಿ ಇರ್ಲಿ, ಅಜ್ಞಾನಿ ಇರ್ಲಿ, ಯೋಗಿ ಇರ್ಲಿ, ಭೋಗಿ ಇರ್ಲಿ, ತ್ಯಾಗಿ ಇರ್ಲಿ, ಸಂಸಾರ ಇರ್ಲಿ, ಸನ್ಯಾಸಿ ಇರ್ಲಿ, ಪಾಪ ಮಾಡ್ಲಿ, ಪುಣ್ಯ ಮಾಡ್ಲಿ, ಹೆಣ್ಣಿರ್ಲಿ, ಗಂಡಿರ್ಲಿ, ಬಡವಿರ್ಲಿ, ಶ್ರೀಮಂತ ಇರ್ಲಿ, ಬಲ್ಲಿದ ಇರ್ಲಿ, ಯಾರಿದ್ರೂ ಕೂಡ ಒಂದು ದಿನ ಈ ದೇಹವನ್ನು ಬಿಟ್ಟು ಹೋಗ್ಲಿಕ್ಕೆ ಬೇಕು.
ಆದರೆ ಈ ದೇಹಕ್ಕ, ಈ ಜೀವಕ್ಕ ಬಂದ ಮ್ಯಾಗ, ಈ ಮನುಷ್ಯನಾಗಿ ಹುಟ್ಟಿ ಬಂದ ಬಳಕ ನಾವು ಏನು ಮಾಡಬೇಕಾಗ್ಯದಂದ್ರೆ ಒಂದಿಷ್ಟು ಗುರುವಿನ ಆಜ್ಞೆಯನ್ನು ಪಾಲಿಸಬೇಕಾಗ್ಯದ, ಒಂದಿಷ್ಟು ಸತ್ಸಂಗವನ್ನ ಮಾಡಬೇಕಾಗ್ಯದ, ಒಂದಿಷ್ಟು ಸತ್ಯ ಶುದ್ಧವಾದ ಕಾಯಕವನ್ನ ಮಾಡಬೇಕಾಗ್ಯದ, ಒಂದಿಷ್ಟು ಇನ್ನೊಬ್ಬರಿಗೆ ನೋವನ್ನ ಕೊಡದೆ ಜೀವನವನ್ನ ಮಾಡಬೇಕಾಗ್ಯದ. ಯಾವಾಗಲೂ ನಮ್ಮ ಧರ್ಮ ಪರಂಪರೆಯ ಗುರು, ಲಿಂಗ, ಜಂಗಮ, ಪ್ರಸಾದ, ಪಾದೋದಕ, ರುದ್ರಾಕ್ಷಿ, ವಿಭೂತಿ, ಮಂತ್ರ, ಶಿವಾಚಾರ, ಭೃತ್ಯಾಚಾರ, ಸದಾಚಾರ, ಪಂಚ ಆಚಾರಗಳನ್ನ ಈ ನಮ್ಮ ಜೀವನದೊಳಗೆ ಅಳವಡಿಸಿಕೊಂಡು ನಮ್ಮ ಜೀವನವನ್ನ ಸಾರ್ಥಕತೆಯನ್ನು ಪಡಿಸಿಕೊಳ್ಬೇಕಂತಕ್ಕಂಥ ಉದ್ದೇಶವನ್ನಿಟ್ಟುಕೊಂಡು ಆವ ವಿದ್ಯೆ ಕಲಿತಡೆ ಸಾವ ವಿದ್ಯೆ ಬೆನ್ನು ಬಿಡದ ಅನ್ನುವ ಹಾಗೆ ತುಂಬು ಜೀವನದ ಸಾರ್ಥಕತೆಯ ಬದುಕನ್ನ ಸಾಗಿಸಿದಂತ ನಾಲತ್ವಾಡದ ವೀರೇಶ ಶರಣರು ತಮ್ಮ ಜೀವನದ ಕೊನೆಯ ಅವಧಿಯನ್ನು ಎಲ್ಲಿ ಕಳೀತಾರಂದ್ರೆ ಶಿವಯೋಗಿ ಸಿದ್ದರಾಮರ ಕರ್ಮ ಭೂಮಿಯಾಗಿರ್ತಕ್ಕಂಥ ಯಾವ ಮಲ್ಲಿಕಾರ್ಜುನನನ್ನೇ ಶ್ರೀಶೈಲಕ್ಕೆ ಕರೆಸಿಕೊಂಡು ಎರಡನೆಯ ಶ್ರೀಶೈಲ ಅಂತಕ್ಕಂಥ ಅಭಿಧಾಮವನ್ನಿಟ್ಟುಕೊಂಡಿರ್ತಕ್ಕಂಥ ಸೊನ್ನಲಾಪುರದೊಳಗು ಯಾವ ಸದ್ಭಕ್ತರಾಗಿರ್ತಕ್ಕಂಥ ವಾರದ ಮಲ್ಲಪ್ಪನವರ ಧರ್ಮ ನಿಷ್ಠೆಯಲ್ಲಿ ಕಾಡಾದಿ ಅಪ್ಪಣ್ಣನವರ, ಅಣ್ಣಪ್ಪನವರ ಒಂದು ಧರ್ಮದ ತಿರುಳಿನಲ್ಲಿ ಅವರಿಗೆ ಸದ್ಬೋಧನೆಯನ್ನ ಕೊಡುತ್ತಾ, ದೇಹಿ ಅಂತ ಬಂದವರಿಗೆ, ಬೇಡಿದವರಿಗೆ ಬೇಡಿದ್ದನ್ನ ಕೊಟ್ಟು, ಹೆಚ್ಚಿನ ಬಯಕೆಯನ್ನ ಬೇಡ ಅಂತಕ್ಕಂಥ ಮಾತನ್ನ, ಕರಿಯ ನಿತ್ತಡೆ ಬಲ್ಲೆ, ಸಿರಿಯ ನಿತ್ತಡೆ ಬಲ್ಲೆ, ಹಿರಿದಪ್ಪ ರಾಜ್ಯವನ್ನಿತ್ತಡೆ ಬಲ್ಲೆ, ನಿಮ್ಮ ಶರಣರ ಸುಳ್ಳುಡಿ ಕೇಳಲು ಒಂದರಗಳಿಗೆ ಅವಕಾಶವಿತ್ತಡೆ, ಅದೇ ಸ್ವರ್ಗ ಕಾಣ ರಾಮನಾಥ ಅನ್ನುವಂಗ ಯಾವುದನ್ನ ಬೇಡಲಿಲ್ಲ, ಯಾವುದನ್ನ ಬಯಸಲಿಲ್ಲ, ಯಾರಿಂದಲೂ ಏನನ್ನ ನಿರೀಕ್ಷಣೆ ಮಾಡದೇನೆ ಕೊನೆಯ ಕಾಲದೊಳಗೆ ಆ ಎಲ್ಲ ಭಕ್ತ ಸಮೂಹವನ್ನು ಉದ್ದೇಶಿಸಪ್ಪ, ನಾನು ಈ ಲೋಕಕ್ಕೆ ಬಂದದ್ದು, ನನ್ನ ಭಗವಂತ ಈ ಭೂಮಿಗೆ ಕಳಿಸಿದ, ನನ್ನ ಕೆಲಸ ಮುಗೀತು, ನನ್ನ ಕಾರ್ಯ ಮುಗೀತು, ಅದಕ್ಕಾಗಿ ನನಗೆ ಶಿವನ ಆಜ್ಞೆ ಆಗ್ಯದಪ್ಪ, ನಾನಿನ್ನ ಈ ಲೋಕವನ್ನ ಬಿಟ್ಟು ಈ ದೇಹವನ್ನ ತ್ಯಜಿಸುವಂತ ಕಾರ್ಯವನ್ನ ನಾಳಿನ ದಿವಸ ನನ್ನಿಂದ ಆಗಬೇಕಾಗಿದೆ ಅಂತಕ್ಕಂಥ ಮಾತು ಹೇಳದಾಗ, ಯಾವಾಗ ಶರಣರ ಬಾಯಿಯಿಂದ ಈ ಮಾತು ಬರುತ್ತದೆ, ಅವಾಗ ಎಲ್ಲ ಭಕ್ತ ಸಮೂಹಕ್ಕೂ ಕಿವಿಯೊಳಗ ಸೀಸು ತುಂಬಿಕೊಂಡಂಗ ಆಗ್ತದ, ಕಾಡ್ಗಿಚ್ಚು ಬಂದು ಒದಗಿದಂಗ ಆಗ್ತದ. ಎಲ್ಲರೂ ಕೂಡ ಬಹಳಷ್ಟು ನೋವಿನಿಂದ, ದುಃಖದಿಂದ ಘೋರವಾಗಿರ್ತಕ್ಕಂಥ ದುಃಖವನ್ನ ವ್ಯಕ್ತಪಡಿಸ್ತಾರಪ್ಪ.
ತಾಯಿಯನ್ನ ಕಳ್ಕೊಂಡ ತಬ್ಬಲಿ ಹಾಗೆ ನಾವ್ಯಾಗ ಜೀವನ ಮಾಡಬೇಕು? ಅಪ್ಪ, ನೀವು ಬಿಟ್ಟು ಹೋದ್ರೆ ಮುಂದೆ ನಮ್ಮ ಗತಿ ಹೆಂಗಂತಕ್ಕಂಥ ಮಾತನ್ನ ಕೇಳಿದಾಗ ಶರಣರಂತಾರೆ, ಅಪ್ಪ, ಶರಣರಿಗೆ ಮರಣವೇ ಮಹಾನೋಮಿ, ಅದು ಬರ್ತಾದಂತ ಯಾರೂ ಅಂಜಬೇಕಾಗಿಲ್ಲ. ಅಂಜಿದ್ರೆ ಅದು ಬಿಡಂಗಿಲ್ಲ. ಯಾಕಂದ್ರೆ ಎಲ್ಲಿ ತನ ನಾನಿರ್ತೀನಿ ಅಲ್ಲಿ ತನ ಸಾವು ನನಗ ಬರಂಗಿಲ್ಲ. ಯಾವಾಗ ಸಾವು ನನ್ನ ಬಳಿ ಬರ್ತದ ಅವಾಗ ನಾನು ಇರಂಗಿಲ್ಲ ಅಂತಕ್ಕಂಥ ಮಾತು ವರಕವಿ ದರಾ ಬೇಂದ್ರೆ ಅವರು ಬಹಳ ಸುಂದರವಾಗಿ ಹೇಳ್ತಾರ ಪುಣ್ಯಾತ್ಮರೇ. ಅದಕ್ಕಾಗಿ ಈ ಲೋಕಕ್ಕೆ ಅವತಾರವನ್ನು ತೊಟ್ಟುಕೊಂಡು ಬಂದಿರತಕ್ಕಂಥ ವೀರೇಶ ಶರಣರು ಎಲ್ಲರಿಗೆ ಧರ್ಮ ಬಿಡಬೇಡ್ರಿ, ದಾನ ಬಿಡಬೇಡ್ರಿ, ದಾಸೋಹ ಬಿಡಬೇಡ್ರಿ, ಕಾಯಕ ಬಿಡಬೇಡ್ರಿ, ಸತ್ಯವನ್ನ ಧರ್ಮವನ್ನ ನೀತಿಯಿಂದ ಜೀವನವನ್ನ ಮಾಡ್ರಿ ಅಂತ ತಿಳ್ಕೊಂಡು ಈ ಧ್ಯೇಯವನ್ನ ಈ ಲೋಕವನ್ನ ಬಿಟ್ಟು ತ್ಯಜಿಸ್ತಾರೆ. ಶಿವಸಾಂಬಜೇ ನಮಃ.
ಹಕ್ಕಿಗೂಡು ಬಿಟ್ಟ ಮೇಲೆ ಗೂಡಿಗೇನು ಬೆಲೆ ಇದೆ? ಹೃದಯ ಪ್ರೀತಿ ತೊರೆದ ಮೇಲೆ, ಹೃದಯ ಪ್ರೀತಿ ತೊರೆದ ಮೇಲೆ ಮನಕ್ಕೆ ಶಾಂತಿಯಲ್ಲಿದೆ, ಎಲ್ಲಿದೆ? ಹಕ್ಕಿಗೂಡು ಬಿಟ್ಟ ಮೇಲೆ ಗೂಡಿಗೇನು ಬೆಲೆ ಇದೆ? ಗೂಡಿಗೇನು ಬೆಲೆ ಇದೆ? ನನ್ನದೇನು ನಿನ್ನದೇನು ಯಾರದೇನು ಜಗದಲ್ಲಿ.